Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಂಜನಗೂಡಲ್ಲಿ ಒಂದು ಫಂಕ್ಷನ್ ಇತ್ತು, ಗೃಹ ಪ್ರವೇಶ. ಆ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು. ನನ್ನ ಫ್ರೆಂಡ್ ಅಕ್ಕನ ಮನೆ ಅದು. ಗೃಹಪ್ರವೇಶ ಇತ್ತು, ಹೋಗಿದ್ದೆ. ಮತ್ತು ಅಲ್ಲಿಂದ ನಮ್ಮ ಅಕ್ಕನ ಮಗ ಬಂದಿದ್ದ, ಅವನು ಅಕ್ಕ ಎಲ್ಲ ಬಂದಿದ್ದರು. ಅಲ್ಲಿ ಒಬ್ಬರು ನಮ್ಮ ಹಸ್ಬೆಂಡ್ ಕಸಿನ್ ಮನೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅವರು ನಾಯಿ ಸಾಕಿದ್ರು, ತುಂಬ ಚೆನ್ನಾಗಿತ್ತು. ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಮನೇಲಿ ಈ ಥರ ಡಾಗ್ ಸಾಕಿದ್ರು, ತುಂಬ ಚೆನ್ನಾಗಿ ಅದು ಹೇಳಿದ್ದೆಲ್ಲ ಕೇಳ್ತಾಯಿತ್ತು. ಅದಕ್ಕೆ ಹಾಗೆ ನಿಮ್ಗೊಂಚೂರು ಸ್ವಲ್ಪ ಶೇರ್ ಮಾಡೋಣ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿ ಕ್ಯೂಟಾಗಿ ಶೆಕೆಂಡ್ ಮಾಡು ಅಂದರೆ ಶೆಕೆಂಡ್ ಮಾಡ್ತಾಯಿತ್ತು. ತುಂಬ ಕ್ಯೂಟಾಗಿತ್ತು ಒಟ್ಟಿನಲ್ಲಿ. ಚೆನ್ನಾಗಿ ನೋಡಿದ್ರೆ ಒಂಥರ ಭಯ ಆಗೋದು, ಏನು ದೊಡ್ಡದಾಗಿತ್ತು ಅಂತ. ಅದು ನೋಡಿದ್ರೆ ಶೆಕೆಂಡ್ ಮಾಡು ಅಂತೆಲ್ಲ ಹೇಳ್ಕೊಟ್ರೆ ಮತ್ತು ಆಚೆ ಹೋಗೋದು ಅಷ್ಟೇ. ಹೋಗು ಅಂದರೆ ಹೋಗ್ತಿತ್ತು, ಹೋಗಬೇಡ ಅಂದರೆ ಹೋಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ನಿಮಗೆ ಹಾಗೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ ಗೈಸ್. ಮತ್ತು ನಿಮಗೆ ಒಂದು ಹಳೇದು ವೀಡಿಯೋ ಮಾಡ್ಕೊಂಡಿದ್ದೆ. ನನ್ನ ಕಸಿನ್ ಮನೆಗೆ ಹೋದಾಗ ಉದ್ದಿನ ವಡೆ ಅಂದರೆ ಅಲಸಂದೆ ವಡೆ ಮಾಡಿದರು. ಉದ್ದಿನ ವಡೆ ಅಲ್ಲ, ಸಾರಿ, ಅಲಸಂದೆ ವಡೆ ಮಾಡಿದರು. ಅಜ್ಜಿ ಒಬ್ಬರಿದ್ರು ಅವರು. ಅದ್ರ ವೀಡಿಯೋ ನನಗೆ ಹಾಕೋಕ್ಕಾಗಲಿಲ್ಲ, ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಲಸಂದೆ ವಡೆ, ಅಲಸಂದೆ ಕಾಳನ್ನ ನೆನೆಸಿಟ್ಬಿಟ್ಟು ಅಲಸಂದೆ ಕಾಳು ಹಿಟ್ಟನ್ನ ಈ ಥರ ರುಬ್ಬಿಟ್ಕೊಂಡಿದ್ದಾರೆ. ಆ ರುಬ್ಬಿಟ್ಕೊಂಡಿರೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಇದಿಷ್ಟು ಪೇಸ್ಟ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕ್ಕೊಂಡಿದ್ದಾರೆ ಗೈಸ್. ಇದು ಅಲಸಂದೆ ಹಿಟ್ಟು ಅಂದರೆ ನೆನೆಸಿಟ್ಟು ಅದನ್ನು ಅಲಸಂದೆ ಕಾಳನ್ನ ನೆನೆಸಿಟ್ಟು ವೈಟ್ ಅಲಸಂದೆ ಬರುತ್ತಲ್ಲ ಅದು, ಮತ್ತು ಕಲರ್ ಇರೋದು ಓಕೆ. ಅಲಸಂದೆ ಎಲ್ಲ ಒಡ್ಕೊತಾರೆ ಹಳ್ಳಿಗಳಲ್ಲಾದರೆ, ಸಿಟಿಲಾದರೆ ರೆಡಿನೇ ಸಿಕ್ಬಿಡುತ್ತೆ. ಅದನ್ನೇ ಉನಿ ಹಾಕ್ಬಿಟ್ಟು ಅದನ್ನು ರುಬ್ಕೊಂಡಿರೋದಕ್ಕೆ ಪೇಸ್ಟ್ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಅದೇ ಹಿಟ್ಟಿಗೆ ಆ ಪೇಸ್ಟೆಲ್ಲ ಹಾಕೊತೀವಲ್ಲ, ಹಾಕೊಂಡ್ಮೇಲೆ ಅದಕ್ಕೆ ಸಣ್ಣಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ರುಬ್ಬಕ್ಕೂ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಡೈರೆಕ್ಟ್ ಹಾಗೆ ಕೂಡ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಉಪ್ಪಾಕಿ ಕಲಿಸ್ಕೊಳ್ಳೋದು ಗೈಸ್. ನೀಟಾಗಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಆದರೆ ಮಕ್ಳಿಗೆ ಸಿಗುತ್ತಲ್ವ, ತಿನ್ನಲ್ಲ ಅಂತ ರುಬ್ಕೊಂಬಿಡೋದಷ್ಟೇ ಪೇಸ್ಟ್ ಥರ. ರುಬ್ಕೊಂಡು ಹಾಕಿ ಈ ಥರ ಹಿಟ್ಟನ್ನ ಚೆನ್ನಾಗಿ ಕಲಸಿ ಎಣ್ಣೆಗೆ ಹಾಕಿ ಬಿಡೋದಷ್ಟೇ ವಡೆನ. ತುಂಬ ಚೆನ್ನಾಗಿರುತ್ತೆ ಅಲಸಂದೆ ಕಾಳು ವಡೆ. ನೀವು ಮನೇಲೂ ಮಾಡಿರ್ತೀರ, ಸುಮ್ಮನೆ ಹಾಗೆ ಒಂದು ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ ಅಷ್ಟೇ. ಅಜ್ಜಿ ಮಾಡಿದ್ರಲ್ವ, ಚೆನ್ನಾಗಿ ಮಾಡಿದರು ಅಜ್ಜಿ. ನಾನು ವೀಡಿಯೋ ಮಾಡ್ಕೊತೀನಿ ಅಜ್ಜಿ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ. ಅದನ್ನು ಹಾಗೆ ನಿಮ್ಮ ಜೊತೆ ಮುಂಚೆನೇ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ಮಾಡೋದು ಮರ್ತ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಈಗ ಶೇರ್ ಮಾಡ್ಕೊತಾ ಇದ್ದೀನಿ ಗೈಸ್. ಅವರು ಹಿಟ್ಟು ರುಬ್ಕೊಂಡಿರೋದನ್ನ ಕೈಯಲ್ಲಿ ಎತ್ಕೊಂಡು ತೋರಿಸ್ತಿದ್ದಾರೆ. ಏನಕ್ಕೆ ಅಂದರೆ ಕೈಗೆ ಅಂಟಲ್ಲ ಹಿಟ್ಟು ಅಂತ, ಈ ಥರ ಇರಬೇಕು ನೋಡಿ, ಈ ಥರ ಕಲಿಸ್ಕೋಬೇಕು ಅಂತ ತೋರಿಸ್ತಿದ್ದಾರೆ ಗೈಸ್. ರುಚಿಗೆ ತಕ್ಕಟ್ಟು ಉಪ್ಪು ಮತ್ತು ಎಲ್ಲ ಮಸಾಲೆ ಹಾಕಿ ಕಲಸಿಟ್ಕೊಂಡಿದ್ದಾರೆ ಹಿಟ್ಟು. ಅದನ್ನು ಕೈಗೆ ಹಾಕಿ ತೋರಿಸ್ತಿದ್ದಾರೆ. ಈ ಥರ ಅಂಟ್ಕೋಬಾರ್ದು ಹಿಟ್ಟು, ಅಂಟ್ಕೊಂಡ್ರೆ ಚೆನ್ನಾಗಿ ಬರಲ್ಲ ಅಂದ್ಕೊಂಡು ತೋರಿಸ್ತಿದ್ದಾರೆ ಗೈಸ್. ಮತ್ತು ಎಣ್ಣೆ ಕಾದ್ಮೇಲೆ ವಡೆ ಹಾಕ್ತಾಯಿದ್ದಾರೆ ಅವರು. ಒಂದೊಂದಾಗೆ ಹಾಕಿ ನೋಡು, ಹಿಂಗೆ ಕೈಯಲ್ಲೇ ಆಗೋದು. ಒಬ್ಬೊಬ್ಬರು ಎಲೆ ತೊಗೋತಾರೆ, ಇಲ್ಲಾಂದರೆ ಕವರೆಲ್ಲ ತೊಗೋತಾರೆ ತಟ್ಬಿಟ್ಟು ಹಾಕೋಕ್ಕೆ. ಅವರು ಕೈಯಲ್ಲೇ ಹಾಕ್ತಾಯಿದ್ರು. ನಾನು ಯೂಶ್ವಲಿ ಕೈಯಲ್ಲೇ ಹಾಕ್ಕೊಳ್ಳೋದು, ಕೈಯಲ್ಲೇ ಹಾಗಂಗೆ ತಟ್ಬಿಟ್ಟು ಹಾಕ್ಕೊತೀನಿ.
ಅವರು ಹಾಕ್ತಿದ್ರಲ್ಲ ಅದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ guys. Thank you for watching. See you in the next vlog.